ಶರಣರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಬಸವಾದಿ ಶರಣರ ಬೀಜಾಚರಣೆಯ ಮೂಲಕವಾಗಿ ಈ ಒಂದು ಗುರು ಪ್ರವೇಶ ನಡೀತಾ ಇದೆ. ಲಿಂಗವಂತರ ಯಾವುದೇ ಮನೆಗಳಲ್ಲಿ ಗುರುಪ್ರವೇಶವನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ಬಸವ ಸಹಿತ ಷಟ್ಸ್ಥಲ ಧ್ವಜಾರೋಹಣವನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ಮನೆಗಳಲ್ಲಿ ನಡೀತಕ್ಕಂತಹ ಎಲ್ಲ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು. ಆದ್ದರಿಂದ ಇವತ್ತು ಪರಮೇಶ್ ಮತ್ತು ಅವರ ಕುಟುಂಬ ವರ್ಗದವರು, ದೇವರಮ್ಮನಹಳ್ಳಿಯವರು ನೂತನವಾಗಿ ಮಹದೇಶ್ವರ ನಿಲಯವನ್ನು ಗುರುಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ಇವಾಗ ಧ್ವಜಾರೋಹಣ, ಈ ಷಟ್ಸ್ಥಲ ಧ್ವಜಾರೋಹಣದ ಧ್ವಜಾರೋಹಣದ ಮಾಡುವುದರ ಮೊದಲಿಗೆ ನಮ್ಮ ಮೂಡುಗೂರು ಮಠದ ವಿರಕ್ತ ಮಠದ ಇಮ್ಮಡಿ ಉದ್ದಾನ ಮಹಾಸ್ವಾಮಿಗಳವರು ಈ ಷಟ್ಸ್ಥಲ ಧ್ವಜಾರೋಹಣದ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ತಾರೆ, ಕೇಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶಿವಶರಣ ಭಕ್ತಿಪೂರ್ವಕವಾಗಿ ನಮಸ್ಕಾರ ಸ್ಮರಿಸುತ್ತಾ, ಈ ದಿವಸ ಈ ಒಂದು ಗುರುಪ್ರವೇಶದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದಲ್ಲಿ ಸಿಕ್ಕಂತಹ ನಮ್ಮ ಬಸವಯೋಗಿ ಪ್ರಭುಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ಶರಣು ಶರಣಾರ್ಥಿಯನ್ನು ಸಮರ್ಪಿಸಿ, ಇವತ್ತು ಈ ಒಂದು ಭಕ್ತಿಯ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ಷಟಸ್ಥಲ ಧ್ವಜಾರೋಹಣದ, ಅಂದರೆ ನಮ್ಮ ಧರ್ಮದ ಲಾಂಛನವಾಗಿ ನಾವೆಲ್ಲರೂ ಕೂಡ ಧರ್ಮದ ಧ್ವಜ ಅಂತ ನಾವೇನು ಕರೀತಕ್ಕಂತಹ ಷಟಸ್ಥಲ ಧ್ವಜಾರೋಹಣವನ್ನು ನಾವೆಲ್ಲರೂ ಕೂಡ ಮಾಡುವಂತಹದ್ದಾಗಿರ್ತಕ್ಕಂಥದ್ದು. ಇದಕ್ಕೆ ಮೂಲ ತತ್ವ ಇರ್ತಕ್ಕಂಥ ನಮ್ಮ ಬಸ ಬಸವಣ್ಣನವರ ಒಂದು ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ, ಅದಕ್ಕೆ ಒಂದು ಸಣ್ಣ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಒಂದು ಧ್ವಜಾರೋಹಣವನ್ನು ನಾವೆಲ್ಲರೂ ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಬಸವಾದಿ ಪ್ರಮಥರು ನಮಗೆ ಅನು ಅರ್ಚನೆ, ಅರ್ಪಣೆ ಮತ್ತು ಅನುಭವ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಭಾವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಷಟಸ್ಥಲ ಧ್ವಜಾರೋಹಣವನ್ನು ಪೂಜೆಯ ಮುಖಾಂತರ ಇದರ ಪ್ರಮುಖವಾಗಿ ಈ ಬಸವ ಬಸವಾದಿ.
ಎಲ್ಲರೂ ಭಕ್ತಿಭಾವದಿಂದ ಗುರು ಬಸವಲಿಂಗಾಯ ನಮಃ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ, ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ, ದಯಾಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು, ತನ್ನಂತೆ ಇತರರನು ಎಂದೆಂದೂ ಭಾವಿಸುವುದು, ಅನಿವಾರ್ಯ ಪಂಚಪಾತಕವ ಜಯಿಸುವುದು, ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು, ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ. ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ. ತತ್ವವನ್ನು ಒತ್ತವರಿಗೆ ನಾನೆಂದು ದಾಸ.
ತತ್ವವನ್ನು ಒತ್ತವರಿಗೆ ನಾನೆಂದು ದಾಸ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಮಾನವರ ನಡುವಿನ ಅಂತರವ ತೊಡೆಯೋಣ.
ಮಾನವರ ನಡುವಿನ ಅಂತರವ ತೊಡೆಯೋಣ.
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಅಹಂಕಾರ ಮಮಕಾರ ಒಳಿದು
ಅಹಂಕಾರ ಮಮಕಾರ ಬಳಿದು
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ.
ವಿಶ್ವಧರ್ಮಕ್ಕೆ, ವಿಶ್ವಧರ್ಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುಧಾ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಜಯ ಗುರು ಬಸವೇಶ ಹರ ಹರ ಮಹಾದೇವ. ನಿರಂಜನ ಗುರು ಮಲ್ಲೇಶ ಮಹಾಪ್ರಭು ಶ್ರೀ ನಿರಂಜನ ಮಹಾಸ್ವಾಮಿ ಜೈ ಪರ ಬಸವಾದಿ ಪ್ರಮಥರ ಪಾದಕ್ಕೆ ಬಹುಪರ.
ಶ್ರೀ ಗುರು ಚಿನ್ಮಯ ರೂಪ ಶಿವ.
ಬಸವೇಶ ಜಗಜ್ಯೋತಿಯೇ ಶ್ರೀ ಗುರು ಚಿನ್ಮಯ ರೂಪ ಶಿವ. ಶರಣ ಸರ್ಪದ ರೂಪ ಪರಮ ನಿರಂಜನ.